ಪ್ರಿಯ Aasare TV ವೀಕ್ಷಕರೇ, ಈ ಹೊಸ ದಿವಸಕ್ಕಾಗಿ ನಾವು ದೇವರನ್ನು ಸ್ತೋತ್ರ ಮಾಡುತ್ತೇವೆ ಮತ್ತು ಈ ಕಾರ್ಯಕ್ರಮಕ್ಕೆ ಯೇಸು ಕ್ರಿಸ್ತರ ಮಧುರವಾದ ನಾಮದಲ್ಲಿ ನಾವು ನಿಮ್ಮನ್ನು ಸ್ವಾಗತ ಮಾಡುತ್ತೇವೆ. ಇವತ್ತಿನ ದಿವಸ ನಮ್ಮ ಮಧ್ಯದಲ್ಲಿ ರೇಮಾ ಮಿನಿಸ್ಟ್ರಿ ನಡೆಸುತ್ತಿರುವ ಪಾಸ್ಟರ್ Lawrence ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಮೂಡುಬೆಳ್ಳೆಯಲ್ಲಿ ಅವರು ವಾಸವಾಗಿದ್ದು ಉಡುಪಿ ಪಟ್ಟಣದಲ್ಲಿ ಸೇವೆ ಮಾಡುತ್ತಾ ಇದ್ದಾರೆ. ಅವರಿಗೆ Aasare TV ವತಿಯಿಂದ ಅವರನ್ನು ನಾವು ಸ್ವಾಗತಿಸುತ್ತೇವೆ. ಇವತ್ತು ದೇವರ ಸಂದೇಶವನ್ನು ಹೊತ್ತುಕೊಂಡು ಅವರು ಬಂದಿದ್ದಾರೆ. ದೇವರ ಸಂದೇಶವನ್ನು ತೆಗೆದುಕೊಂಡು ಬಂದಿರುವ ಆ ಸೇವಕರ ಪಾದಗಳು ಎಷ್ಟೋ ರಮ್ಯವಾಗಿದೆ ಎಂದು ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಅದೇ ರೀತಿಯಲ್ಲಿ ಇವತ್ತು ದಿವಸ ನಿಮ್ಮ ಮಧ್ಯೆ ಹಂಚಲಿಕ್ಕಿದ್ದಾರೆ ಆ ಸತ್ಯದ ವಾಕ್ಯವನ್ನು. ಅವರ ಮುಖಾಂತರ ಮಾತನಾಡುವ ಮಾತುಗಳು ನಮಗೂ ನಿಮಗೂ ಬಿಡುಗಡೆ ಮಾಡಲಿ, ನಡೆಸಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಪಾಸ್ಟ್ರೇ, ಇವತ್ತು ವೀಕ್ಷಕರಿಗೆ ನಿಮ್ಮ ಮುಖಾಂತರ ದೇವರು ಯಾವ ಮಾತನ್ನು ತಂದಿದ್ದಾರೆ, ಅದನ್ನು ಯಾವ ರೀತಿ ಹಂಚಲಿಕ್ಕೆ ನೀವು ಬಯಸ್ತೀರಿ?
ನಾವು ಇವತ್ತು ನಮ್ಮ ವೀಕ್ಷಕರಿಗೆ ಹೇಳಲಿಕ್ಕೆ ಬಯಸ್ತೇವೆ, ವಿಶ್ವಾಸಿಗಳಿಗೆ ಏಕೆ ಆಶೀರ್ವಾದ ಬರುವುದಿಲ್ಲ?
ವಿಶ್ವಾಸಿಗಳಿಗೆ ಇಷ್ಟು ವರ್ಷ ನಾನು ಈ ಸಭೆಯಲ್ಲಿದ್ದೇನೆ, ಇಷ್ಟು ವರ್ಷ ನಾನು ಈ ಸೇವಕರ ಅಡಿಯಲ್ಲಿದ್ದೇನೆ, ಯಾವ ಆಶೀರ್ವಾದಗಳು ನನ್ನ ಜೀವಿತದಲ್ಲಿ ಕಾಣಲ್ಲ. ನಾನು ಇಂಥ ಪರಿಸ್ಥಿತಿ ಬರುವಾಗ ನಾನು ಹಿಂದೆ ನಂಬಿಕೊಂಡಿದ್ದ ನಂಬಿಕೆ ಸತ್ಯವೋ ಅಥವಾ ಈಗ ನಾನು ಸ್ವೀಕರಿಸಿದ ನಂಬಿಕೆ ಸತ್ಯವೋ? ಈ ನಂಬಿಕೆ ಸತ್ಯವಾದರೆ ಯಾಕೆ ಆ ಸತ್ಯದ ಆಶೀರ್ವಾದಗಳು ನಮ್ಮ ಜೀವಿತದಲ್ಲಿ ಕಾಣಲ್ಲ?
ಒಂದು ವಾಕ್ಯವನ್ನು ಓದಿರಿ, ಯೋಹಾನ ಸುವಾರ್ತೆಯಲ್ಲಿ 17:6.
ಲೋಕದೊಳಗಿಂದ ನೀನು ನನಗೆ ಕೊಟ್ಟ ಮನುಷ್ಯರಿಗೆ ನಿನ್ನ ಹೆಸರನ್ನು ತಿಳಿಯಪಡಿಸಿದನು. ಇವರು ನಿನ್ನವರಾಗಿದ್ದರೂ ನೀನು ಇವರನ್ನು ನನಗೆ ಕೊಟ್ಟಿ ಮತ್ತು ಇವರು ನಿನ್ನ ವಾಕ್ಯವನ್ನು ಕೈಗೊಂಡು ನಡೆದಿದ್ದಾರೆ.
ಪ್ರಿಯರೇ, ಇವತ್ತು ತಿಳ್ಕೊಳ್ಳಬೇಕು, ಅಲ್ಲಿ ದೇವರ ವಾಕ್ಯದ ಲೋಕದೊಳಗಿಂದ ನೀನು ನನಗೆ ಕೊಟ್ಟ ಮನುಷ್ಯರಿಗೆ, ದೇವರು ಆಲ್ರೆಡಿ ಕೊಟ್ಟು ಆಗಿದೆ. ಇವರು ಆಲ್ರೆಡಿ ಯೇಸುನ ಹೆಸರು ಹೇಳಿ ಯೇಸು ಸ್ವಂತ ರಕ್ಷಕನ ಸ್ವೀಕಾರ ಮಾಡಿದ್ದಾರೆ ಮತ್ತು ದೀಕ್ಷಾಸ್ನಾನ ತಗೊಂಡಿದ್ದಾರೆ ಮತ್ತು ಸಭೆಯ ಒಳಗಿದ್ದಾರೆ. ಈಗ ಸಭೆಯೊಳಗೆ ಎಷ್ಟೋ ಮಂದಿ ಇದ್ದಾರೆ. ನಾವು ಸಭೆಯಲ್ಲಿದ್ದೇವೆ, ನಾವು ರಕ್ಷಣೆ ಹೊಂದಿದ್ದೇವೆ, ನಮಗೆ ಆಶೀರ್ವಾದ ಇಲ್ಲ, ನಾವು ಇನ್ನೂ ಕೂಡ ಕಾಯಿಲೆದಲ್ಲಿದ್ದೇವೆ, ಇನ್ನೂ ಕೂಡ ಸಮಸ್ಯೆಯಲ್ಲಿದ್ದೇವೆ, ನಮಗದು ಸಮಾಧಾನ ಇಲ್ಲ, ಎಷ್ಟೋ ಜನರು ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ. ಅದು
ಏಕೆಂದರೆ ಖಂಡಿತ ಅವರು ಯೇಸುನ ಬಳಿಗೆ ಬಂದಿದ್ದಾರೆ, ಸಭೆಯ ಒಳಗೆ ಈಗ ಇದ್ದಾರೆ. ಆದರೆ ಅವರು ಲೋಕದಿಂದ ಪ್ರತ್ಯೇಕ ಆಗಲಿಲ್ಲ,
ಬೇರ್ಪಟ್ಟ ಜೀವಿತಕ್ಕೆ ಬರಲಿಲ್ಲ.
ಬರಲಿಲ್ಲ. ಅವರು ಲೋಕ ಎಳೆತಾ ಉಂಟು, ಅವರಿಗೆ ಲೋಕ ಸಂಪ್ರದಾಯ ಎಳೆತಾ ಉಂಟು, ಲೋಕ ಎಳೆತಾ ಉಂಟು. ಒಳಗಿದ್ದಾರೆ, ಸಭೆ ಒಳಗಿದ್ದಾರೆ, ಆದರೆ ಆಲೋಚನೆ ಅವರಿಗೆ ಇಲ್ಲಿಗಿಂತ ಹೊರಗಿನ ಆಲೋಚನೆ ಪದೇ ಪದೇ ಬರ್ತದೆ.
ಅಂದರೆ ಒಂದು ದೋಣಿ, ಎರಡು ದೋಣಿಯಲ್ಲಿ ಕಾಲಿಟ್ಟಿದ್ದಾರೆ.
ಕಾಲಿಟ್ಟಿದ್ದಾರೆ ಅಂದರೆ
ಒಂದು ದೋಣಿ ಅಂದರೆ ಕಾಲು ಸಭೆಯಲ್ಲಿ, ಒಂದು ದೋಣಿ ಅಂದರೆ ಕಾಲು ಪ್ರಪಂಚದಲ್ಲಿ.
ಅವರು ಪ್ರಪಂಚದಲ್ಲಿ ಇದ್ದವರು ಈಗ ಈ ದೋಣಿಗೆ ಕಾಲಿಟ್ಟಿದ್ದಾರೆ ಅವರು. ಆದರೆ ಆ ದೋಣಿಯ ಕಾಲು ಸರಿಯಾಗಿ ತೆಗೆಯಲಿಲ್ಲ ಅವರು,
ಆ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟಲಿಲ್ಲ.
ಬಿಡಲಿಲ್ಲ. ಉಂಟು. ಅವರು ಸಭೆಗೆ ಏಕೆ ಬಂದಿದ್ದಾರೆ? ಸಭೆಗೆ ಬಂದರೆ ನಿಮಗೆ ನಿಮ್ಮ ಯಾರೋ ಅವರಿಗೆ ಸುವಾರ್ಥ ಕೊಟ್ಟವರು ನಿಮಗೆ ಕಾಯಿಲೆ ಗುಣ ಆಗ್ತದೆ, ನಿಮಗೆ ಆಶೀರ್ವಾದ ಆಗ್ತದೆ, ನಿಮಗೆ ಅದು ಸಿಗ್ತದೆ, ನಿಮಗೆ ಇದು ಸಿಗ್ತದೆ ಎಂದು ಆ ಆಶೆಯನ್ನು ತೋರಿಸಿ ಇವರು ಸಭೆ ಒಳಗೆ ಕರ್ಕೊಂಡು ಬಂದಿದ್ದಾರೆ. ಸಭೆಯೊಳಗೆ ಒಂದು ರೀತಿ ಏನುಂಟು ಆ ಒಂದು ಮಾಡಿದ್ದಾರೆ ಅವರು. ಯೇಸುಗೆ ಸ್ವಂತ ರಕ್ಷಣೆ ಅರಿಕೆ ಮಾಡಿದ್ದಾರೆ. ಸೇವಕರು ಅರಿಕೆ ಮಾಡುವಾಗ ಇವರು ಕೂಡ ಅರಿಕೆ ಮಾಡಿದ್ದಾರೆ, ಅರಿಕೆ ಇವರ ಬಾಯಿಂದ ಅರಿಕೆ ಮಾಡಿದ್ದಾರೆ. ಆದರೆ ಇವರು ಒಳಗಿಂದ ಅರಿಕೆ ಮಾಡಲಿಲ್ಲ. ನಿಜವಾಗಿ ಇವರು ಮಾನಸಾಂತರ ಆಗಿಲ್ಲ, ನಿಜವಾಗಿ ಇವರು ಪಶ್ಚಾತ್ತಾಪ ಆಗಲಿಲ್ಲ. ಮತ್ತು ಏನು ಮಾಡಿದ್ದಾರೆ? ಅರಿಕೆ ಮಾಡಿ ಎಲ್ಲರೂ ದೀಕ್ಷಾಸ್ನಾನ ತಗೊಳ್ಳುವಾಗ ಇವರು ಕೂಡ ಒಂದು ಮುಳುಗಿ ದೀಕ್ಷಾಸ್ನಾನ ತಗೊಂಡಿದ್ದಾರೆ. ಈ ಮುಳುಗಿ ದೀಕ್ಷಾಸ್ನಾನ ತಗೊಳ್ಳಿದ್ದಾರೆ, ಆದರೆ ಇದರ ಅರ್ಥ ಅವರಿಗೆ ತಿಳಿಯಲಿಲ್ಲ.
ಸಂಶಯದ ಆತ್ಮವು ಅವರ ಒಳಗೆ ಕೆಲಸ ಮಾಡ್ತದೆ.
ಕೆಲಸ ಮಾಡ್ತಾ ಉಂಟು ಅಂದರೆ ಅರ್ಥ ತಿಳಿಕೊಳ್ಳ. ಏನು ಮುಳುಗು ದೀಕ್ಷಾಸ್ನಾನ ಅಂದರೆ ಅರ್ಥ ಏನು? ಏಕೆ ನಾವು ಮುಳುಗಬೇಕು ನೀರಲ್ಲಿ, ಏಕೆ ನಾವು ನೀರಿಂದ ಹೊರಗೆ ಆ ಅರ್ಥ ಅವ್ರಿಗೆ ಗೊತ್ತಿಲ್ಲದ ಕಾರಣ ಅವರ ಮನಸ್ಸಲ್ಲಿ ಇದೇ ತಿರುಗುತ್ತದೆ, ಆಶೀರ್ವಾದ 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 ತಿರುಗ್ತಾ ಉಂಟು. ಅಂದರೆ ಅವರಿಗೆ ಅದು ಲೋಕದಲ್ಲಿ ಇರುವಾಗ ಅಭ್ಯಾಸ ಆಗಿ ಹೋಗಿದೆ. ಹೇಗೆ ಅಭ್ಯಾಸ ಆಗಿ ಹೋಗಿದೆ? ಮಂತ್ರವಾದಿಗಳಿಗೆ ಹೋಗಿ ಅವರ ಹತ್ರ ಕೇಳಿ ಅಭ್ಯಾಸ ಆಗಿದೆ.
ಕನಿ ಕೇಳುದು
ಕಣಿಗೆಲೆ ಮತ್ತು ಪೂಜೆ ಪರಸ್ಪರ ಮಾಡಿ ಅವರು ಏನು ಪೂಜೆ ಮಾಡಿದ್ದರಿಂದ ನನಗೆ ಅದು ಸಿಗ್ತದೆ, ಇದು ಸಿಗ್ತದೆ ಎಂದು ಅಲ್ಲಿ ಹಾಗೆ ಹೋಗುವುದು.
ಅಂದರೆ ಏನಾದರೂ ಮಾಡಿದರೆ, ನಾವೇನಾದರೂ ದೇವರಿಗೆ ಕೊಟ್ಟರೆ ದೇವರು ನಮಗೆ ಕೊಡ್ತಾನಂತ.
ಕೊಟ್ಟರೆ ದೇವರು ನಮಗೆ ಕೊಡ್ತಾನೆ. ಆ ಒಂದು ಅವರ ಒಳಗೆ ಇದು ಇದ್ದು ಅವರ ಸಭೆಯ ಒಳಗಿದ್ದಾರೆ. ಈಗ ಆಶೀರ್ವಾದ ಸಭೆಯಲ್ಲಿ ಬರುವುದರೆ ಏನು? ಯೇಸು ಯಾರಾಗಿದ್ದಾನೆ ಎಂದು ಅವರು ಸರಿಯಾಗಿ ತಿಳ್ಕೊಳ್ಳಿಲ್ಲ.
ಸರಿಯಾಗಿ ತಿಳ್ಕೊಳ್ಳಿಲ್ಲ. ಕಷ್ಟ ಬರುವಾಗ, ಸಮಸ್ಯೆ ಬರುವಾಗ ಅವರಿಗೆ ಎಷ್ಟೋ ವಿಶ್ವಾಸಿಗಳು ಹಿಂಜಾರಿ ಹೋದವರು ಕೂಡ ಇದ್ದಾರೆ. ಏಕೆಂದರೆ ಯೇಸುವನ್ನು ಅವರು ಸರಿಯ ಯಾವ ರೀತಿಯಲ್ಲಿ ತಿಳ್ಕೊಳ್ಬೇಕು ಆ ರೀತಿಯಲ್ಲಿ ತಿಳ್ಕೊಳ್ಳಿಲ್ಲ. ದೇವರ ವಾಕ್ಯ ಏನು ಹೇಳ್ತದೆ? ಯೋಹಾನ ಸುವಾರ್ತೆ 17:3 ಏನು ಹೇಳ್ತದೆ? ಇಲ್ಲಿ ಹೇಳ್ತದೆ,
ಒಬ್ಬನೇ ಸತ್ಯ ದೇವರಾಗಿರುವ ನಿನ್ನನ್ನು ನೀನು ಕಳಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯ ಜೀವ.
ಆತನನ್ನು ತಿಳಿಯುವುದೇ ನಿತ್ಯ ಜೀವ. ನಾವು ತಿಳ್ಕೊಳ್ಳಬೇಕು.
ಇವರು ತಿಳುಕೊಳ್ಳಿಗೆ ಬರಲಿಲ್ಲ, ಆಶೀರ್ವಾದಕ್ಕೆ ಮಾತ್ರ ಬಂದಿದ್ದಾರೆ.
ಇವರು ಆಶೀರ್ವಾದಕ್ಕೆ ಬಂದಿದ್ದಾರೆ ಸಭೆ ಒಳಗೆ,
ತಿಳಿದುಕೊಂಡು ಬರುವ ಆಶೀರ್ವಾದವೇ ಬೇರೆ, ಖಾಲಿ ಲಾಭದಾಯಕ ಬರುವ ಆಶೀರ್ವಾದವೇ ಬೇರೆ.
ಬೇರೆ ಅದು ಬೇರೆ.
ಅದು ತಾತ್ಕಾಲಿಕ.
ಇವರು ಯಾವ ರೀತಿಯಲ್ಲಿ ಯೇಸು ಕ್ರಿಸ್ತನಿಗೆ ತಿಳ್ಕೊಳ್ಳಬೇಕು ಆ ರೀತಿ ತಿಳ್ಕೊಳ್ಳಿಲ್ಲ ಇವರು. ಇವರು ಆಶೀರ್ವಾದಕ್ಕೆ ಸಭೆಯಲ್ಲಿ ಬಂದು ನಿಂತಿದ್ದಾರೆ. ಆಶೀರ್ವಾದ ಬಾರದ ಕಾರಣ ಅವರು ಗುಣುಗುಟ್ಲಿಕ್ಕೆ ಶುರು ಮಾಡ್ತಾರೆ. ಹಿಂದಿನಿಂದ ಗುಣುಗುಟ್ಟುತ್ತಾರೆ. ಯಾವಾಗ ಅವರು ಗುಣುಗುಟ್ಟುತ್ತಾರೆ, ದೇವರ ಕೋಪ ಇನ್ನೂ ಅವರ ಮೇಲೆ ಬರ್ತದೆ. ಇವರಿಗೆ ಯೇಸು ಕ್ರಿಸ್ತನು ಯಾರೆಂದು ತಿಳ್ಕೊಳ್ಳಿಕ್ಕೆ ಬೇಡ, ಖಾಲಿ ಆಶೀರ್ವಾದ ಬೇಕು. ಇಂಥವರು ಎಷ್ಟೋ ಮಂದಿ ಲೋಕದಲ್ಲಿ ಇದ್ದಾರೆ. ಮತ್ತೆ ಹೇಳ್ತಾರೆ ನಾವು ವಿಶ್ವಾಸಿಗಳು, ನಾವು christian ಎಂದು ಹೇಳ್ತಾರೆ. ಆದರೆ ದೇವರ ಆಶೀರ್ವಾದ ಎಂದು ಏನೆಂದು ಅವರು ತಿಳ್ಕೊಳ್ಳಿಲ್ಲ. ದೇವರು ಕೊಡುವ ಆಶೀರ್ವಾದ ಎಂದರೆ ಹೊರಗೆ ಹೇಗೆ ಲೋಕದಲ್ಲಿ ಇರುವಾಗ ಹೇಗೆ ಆಶೀರ್ವಾದ ಬರ್ತಿತ್ತು ಹೋಗ್ತಿತ್ತು ಆ ರೀತಿ ಅಲ್ಲ. ದೇವರು ಒಬ್ಬನಿಗೆ ಆಶೀರ್ವಾದ ಮಾಡಿದರೆ ಅದು ಶಾಶ್ವತವಾದ ಆಶೀರ್ವಾದ, ಅವನಿಗೆ ಒಳಗೆ ಒಂದು ಸಮಾಧಾನ ಇರ್ತದೆ. ಫಸ್ಟ್ ಥಿಂಗ್ಸ್ ಮೇನ್ ಸಮಾಧಾನ, ಒಂದು ಸಂತೋಷ ಒಳಗಿರ್ತದೆ. ಎಷ್ಟು ಕಷ್ಟ ಬರಲಿ, ಎಷ್ಟು ಸಮಸ್ಯೆ ಬರಲಿ, ಅವನಿಗೆ ಸಂತೋಷ ಇರ್ತದೆ. ಏಕೆಂದರೆ ದೇವರ ವಾಕ್ಯ ಹೇಳ್ತದೆ ಅಲ್ಲಿ, ಇಬ್ಬರು ಮನೆ ಕಟ್ಟಿದರು. ಒಬ್ಬನು ಕಲ್ಲಿನ ಮೇಲೆ ಮನೆ ಕಟ್ಟಿದನು, ಒಬ್ಬನು ಉಸುಬಿನ ಮೇಲೆ ಮನೆ ಕಟ್ಟಿದನು. ದೇವರ ವಾಕ್ಯ ಹೇಳ್ತದೆ, ಇಬ್ಬರಿಗೆ ಅಲ್ಲಿ ಎರಡು ಮನೆ ಮೇಲೆ ಕೂಡ ಗಾಳಿ ಬಂತು, ಮಳೆ ಬಂತು, ಬಿರುಗಾಳಿ ಬಂತು. ಆದರೆ ಕಲ್ಲಿನ ಮೇಲೆ ಯಾರು ಮನೆ ಕಟ್ಟಿದ್ದಾರೆ ಅವ್ರಿಗೆ ಏನಾಗಲಿಲ್ಲ, ಅಲಗಾಡಲಿಲ್ಲ. ಅಂದರೆ ಬಂಡೆ ಮೇಲೆ ಕಟ್ಟಿದ್ದಾನೆ, ಬಂತು ಬಿರುಗಾಳಿ ಬಂತು, ಸಮಸ್ಯೆ ಬಂತು, ಕಾಯಿಲೆ ಬಂತು, ಏನೇನೋ ಕೇಳಲಿಕ್ಕೆ ಸಿಕ್ಕಿತು, ಎಲ್ಲವೂ ಬಂತು.
ಬಂಡೆಯ ಮೇಲೆ ಕಟ್ಟಿದವ
ಆದರೆ ಬಂಡೆ ಮೇಲೆ ಮನೆ ಕಟ್ಟಿದ್ದರಿಂದ ಅವನು ದಡವಾಗಿ ನಿಂತ, ಅಲಗಾಡಲಿಲ್ಲ.
ಬಂಡೆಯನ್ನು ಯಾರು ಅಲ್ಗಾಡಿಸ್ಲಿಕ್ಕೆ ಆಗಲ್ಲ,
ಮತ್ತು ಬಂಡೆ ಮಾತಾಡಲಿಲ್ಲ, ಅಂದರೆ ಗುನುಗುಟ್ಲಿಲ್ಲ. ಬಂಡೆ ಮೇಲೆ ಯಾರು ಮನೆ ಕಟ್ಟಿದರೆ ಬಂಡೆ ಮಾತಾಡ್ತದ? ಈಗ ಬಂಡೆ ಮಾತಾಡಲಿಲ್ಲ, ಅದು ಗುಣುಗುಟ್ಟಿಲ್ಲ.
ಕುಣುಗುಟ್ಟುದಿಲ್ಲ ಅವರು, ಬಂಡೆ ಮಾತಾಡಲ್ಲ.
ಅದೇ ಪ್ರಕಾರ ಉಸುಬಿನ ಮೇಲೆ ಯಾರು ಮನೆ ಕಟ್ಟುತ್ತಾರೆ ಅವ್ರು ಏನು ಮಾಡ್ತಾರೆ? ಅಲಗಾಡ್ತಾರೆ, ಗುಣುಗುಟ್ಟುತ್ತಾರೆ. ಅಂದರೆ ಉಸುಬು ಏನಾಗ್ತದೆ, ಆಚೆ ಈಚೆ
ಯಾವ ಸೈಡ್ ಗಾಳಿ ಬರ್ತದೆ ಆ ಕಡೆ.
ಆ ಕಡೆ ಹೋಗ್ತದೆ. ಅಂದರೆ ಅವರು ಆ ಮನೆ ಕಟ್ಟಿದ ರೀತಿ ಸರಿ ಇಲ್ಲ.
ಬಂಡೆ ಮೇಲೆ ಕಟ್ಟಲಿಲ್ಲ. ಅದೇ ಪ್ರಕಾರ ಒಬ್ಬ ವಿಶ್ವಾಸಿಯ ಜೀವಿತ ಅವನು ಹೇಗೆ ಕಟ್ಟಿದ್ದಾನೆ, ಅವನ ಜೀವಿತ ಕ್ರಿಸ್ತನಲ್ಲಿ ಹೇಗೆ ಕಟ್ಟಿದ್ದಾನೆ, ಯಾವ ರೀತಿಯಲ್ಲಿ ಕ್ರಿಸ್ತನಿಗೆ ಅವನು ತಿಳುಕೊಂಡಿದ್ದಾನೆ, ಅವನು ನಿಜವಾಗಿ ಮಾನಸಾಂತರ ಆಗಿದ್ದಾನ, ನಿಜವಾಗಿ ಅವನು ಮಾನಸಾಂತರ ಆಗಲಿಲ್ಲವ, ಯಾರು ಹೇಳಿದರೆಂದು ಮಾನಸಾಂತರ ಆಗಿದ್ದಾನ, ಅದು ಮೊದಲು ತಿಳ್ಕೊಳ್ಬೇಕು. ಅದಕ್ಕೆ ಎಷ್ಟೋ ಮಂದಿ ವಿಶ್ವಾಸಿಗೆ ಆಶೀರ್ವಾದ ಇಲ್ಲ, ಒಳಗಿದ್ದಾರೆ, ಸಭೆಯಲ್ಲಿದ್ದಾರೆ ಅವರು, ಆದರೆ
ಬಿಡಬೇಕಾದ ಸಂಗಾತಿಗಳನ್ನು ಬಿಡಲಿಲ್ಲ.
ಅವರು ಇಷ್ಟ ತನಕ ಬಿಡಲಿಲ್ಲ. ಏಕೆಂದರೆ ಇನ್ನೂ ಕೂಡ ಅದರಲ್ಲೇ ಇದ್ದಾರೆ.
ಎರಡು
ಸಭೆಗೆ ಬಂದರೆ ಸಭೆಯ ರೀತಿಯಲ್ಲಿ ನಡೆಯುತ್ತಾರೆ, ಹೊರಗೆ ಹೋದರೆ ಹೊರಗಿನ ರೀತಿಯಲ್ಲಿ ನಡೆಯುತ್ತಾರೆ. ಅಂದರೆ ಎರಡು ಆಲೋಚನೆ ಅವರಲ್ಲಿ ಇರ್ತದೆ, ಎರಡು ಥರದ ಆಲೋಚನೆ, ಲೋಕತಲದ ಆಲೋಚನೆ ಕೂಡ ಉಂಟು. ಸಭೆಯಲ್ಲಿ ಬರುವಾಗ ನೀವು ಕೈ ಮುಗಿತಾರೆ, ಕೈ ಮೇಲೆ ಮಾಡ್ತಾರೆ, ಮೊಣಕಾಲು ಬೇಕಾದರೆ ಹಾಕ್ತಾರೆ, ಎಲ್ಲ ಹಾಕ್ತಾರೆ, ಕಣ್ಣೀರು ಇಡ್ತಾರೆ, ಎಲ್ಲ ಹಾಕ್ತಾರೆ, ಪ್ರೇಸ್ the lord ಹಾಕ್ತಾರೆ, ಎಲ್ಲ ಮಾಡ್ತಾರೆ.
ಕಣ್ಣೀರಿಡ್ತಾರೆ, ಪ್ರೈಸ್ the lord ಹೇಳ್ತಾರೆ.
ಆದರೆ ಅವರ ಜೀವಿತ ನಿಜವಾಗಿ ಒಳಗಿಂದ ಒಂದು ಬದಲಾಗಲಿಲ್ಲ, ಒಂದು ಲೋಕದಿಂದ ಅವರು ಪ್ರತ್ಯೇಕ ಆಗಲಿಲ್ಲ,
ಮಾರ್ಪಟ್ಟ ಜೀವಿತವಿಲ್ಲ.
ಮಾರ್ಪಟ್ಟ ಒಂದು ಜೀವಿತ ಇಲ್ಲ. ಹೊರಗಿನಿಂದ ಮಾರ್ಪಟ್ಟ, ನಾವು ಎಷ್ಟೋ ಜನ ನೋಡಿದ್ದೇವೆ, ಮಾರ್ಪಟ್ಟ ಒಂದು ಜೀವಿತ ಇಲ್ಲ.
ಅವರನ್ನು ನೋಡುವಾಗಲೇ ಗೊತ್ತಾಗುತ್ತೆ. ಒಂದು ಯೇಸುವನ್ನು ನಂಬಿದ ವ್ಯಕ್ತಿಗಳಿಗೆ ಅವರ ಮಾತಿನಲ್ಲೇ ನಮಗೆ ಗೊತ್ತಾಗುತ್ತೆ.
ಮಾತಿನಲ್ಲಿ ಗೊತ್ತಾಗ್ತದೆ. ಏಕೆಂದರೆ ಅವ್ರು ನಡೆಯುವ ರೀತಿ, ಅವರು ಒಂದು ಕಾಂಪ್ರಮೈಸ್ ಜೀವಿತ ಹೇಳ್ತಾರೆ ಅವರಿಗೆ.
ಮಾತಾಡುವ ರೀತಿ, ಬಾಯಿಂದ ಹೊರಡುವ ಮಾತುಗಳು, ಆ ಜೋಕ್ಸು,
ಆ ಮಾತುಗಳು ಈ ರೀತಿ, ಆ ಜೋಕ್ಸು ಎಲ್ಲ ಬಾಯಲ್ಲಿ, ಅವರು ಮಾತು ಬಾಯಲ್ಲಿ ಹೊಲಸು ಮಾತು, ಬೈಯುದು,
ಹೊಲಸು ಮಾತು, ಕೋಪ ಬಂದ ಕೂಡಲೇ ಬೈದು ಬಿಡುದು,
ಬೈದು ಬಿಡುದು, ಒಂದು ಪ್ರೀತಿ ಇಲ್ಲ,
ಒಬ್ಬರನ್ನು ಮೇಲೆ ಎತ್ತುದು, ಒಬ್ಬರನ್ನು ಕೆಳಗೆ ಹಾಕೋದು.
ಒಂದು ಪ್ರೀತಿ ಇಲ್ಲ, ಒಂದು ಯೇಸುವಿನ ಹೃದಯ ಇಲ್ಲ ಒಳಗೆ. ಯೇಸು ಯೇಸು ಎಂದು ಹೇಳ್ತಾರೆ, ಆದರೆ ಯೇಸುವಿನ ಹೃದಯ ಇಲ್ಲ ಒಳಗೆ, ಯೇಸುವಿನ ಸ್ವಭಾವ ಇಲ್ಲ ಒಳಗೆ. ಆದ ಕಾರಣ ಎಷ್ಟೋ ವಿಶ್ವಾಸಿಗಳು ಇವತ್ತು ಕಷ್ಟದಲ್ಲಿದ್ದಾರೆ, ಸಮಸ್ಯೆಯಲ್ಲಿ ಎಷ್ಟೋ ವಿಶ್ವಾಸಿಗಳು ಹಿಂಜಾರ್ತಾ ಇದ್ದಾರೆ. ನಾನು ಯೇಸುವಿನ ನಂಬಿದ್ದೇನಲ್ಲ, ನಾನು ಪರಲೋಕ ಹೋಗ್ತೇನೆ ಅಷ್ಟೇ ಒಳಗಿಂದ ಉಂಟು, ಬೇರೆ ಏನಿಲ್ಲ. ಆಶೀರ್ವಾದೊಂದು ಪಡ್ಕೊಳ್ಳುವುದಿಲ್ಲ, ಕ್ರಿಸ್ತನ ಆಶೀರ್ವಾದ ಪಡ್ಕೊ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಅಲ್ಲಿ ಲೋಕದೊಳಗಿಂದ ನೀನು ನನಗೆ ಕೊಟ್ಟ, ದೇವರು ಕೊಟ್ಟ ಮನುಷ್ಯರಿಗೆ ನಿನ್ನ ಹೆಸರನ್ನು ತಿಳಿಯಪಡಿಸಿದ್ದೆನು. ಪುನಃ ಅಲ್ಲಿ ಹೇಳ್ತದೆ, ಇವರು ನಿನ್ನವರಾಗಿದ್ದರು, ಹೌದು, ಇವರು ನಿನ್ನವರಾಗಿದ್ದರೂ ನೀನು ಇವರನ್ನು ನನಗೆ ಕೊಟ್ಟಿ ಮತ್ತು ಇವರು ನಿನ್ನ ವಾಕ್ಯವನ್ನು ಕೈಕೊಂಡು ನಡೆದಿದ್ದಾರೆ. ಒಂದು ವೇಳೆ ಖಂಡಿತವಾಗಿ ವಾಕ್ಯವನ್ನು ಕೈಕೊಂಡು ನಡೆದರೆ ಅಬ್ರಾಮನ, ಇಸಾಕನ, ಯಾಕೋಬನ ಆಶೀರ್ವಾದ ಏನು ವಾಗ್ದಾನ ಮಾಡಿದ್ದಾನೆ ಆದಿಕಾಂಡದಲ್ಲಿ ಆತನು ವಾಗ್ದಾನ ಮಾಡಿದ್ದಾನೆ ಅಬ್ರಾಮನಿಗೆ. ಆ ವಾಗ್ದಾನ, ಆ ಆಶೀರ್ವಾದ ಖಂಡಿತವಾಗಿ ಯಾರು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದರೆ ಖಂಡಿತ ಆ ಆಶೀರ್ವಾದ ಅವರಿಗೆ ಬರ್ತದೆ. ಆಶೀರ್ವಾದ ಹೊಂದಿದವರಾಗುತ್ತಾರೆ ಅವರು. ಒಂದು ವೇಳೆ ಆ ಆಶೀರ್ವಾದ ಇಲ್ಲದಿದ್ದರೆ ಅವರು ಲೋಕದಿಂದ ಪ್ರತ್ಯೇಕ ಆಗಲಿಲ್ಲ ಅಂತ ಅರ್ಥ. ಇಷ್ಟ ತನಕ ಪ್ರತ್ಯೇಕ ಅವರು ಇದ್ದಾರೆ, ಸಭೆ ಒಳಗಿದ್ದಾರೆ, ಆದರೆ ಅವರು ಪ್ರತ್ಯೇಕ ಆಗಲಿಲ್ಲ. ನಾವು ಮುಂದೆ ಓದುವುದು.
ನೀನು ನನಗೆ ಕೊಟ್ಟಿದ್ದ
ನೀನು ನನಗೆ ಕೊಟ್ಟದ್ದೆಲ್ಲ ನಿನ್ನಿಂದಲೇ ಬಂದದೆಂದು ಈಗ ಇವರು ತಿಳಿದುಕೊಂಡಿದ್ದಾರೆ.
ಇವರು ತಿಳಿದುಕೊಂಡಿದ್ದಾರೆ. ಈಗ ವಿಶ್ವಾಸಿಗಳು ಏನು ಮಾಡು, ಈಗ ತಿಳಿದುಕೊಳ್ಳಬೇಕು, ಕ್ರಿಸ್ತನು ಯಾರಾಗಿದ್ದಾನೆ ಎಂದು ತಿಳಿದುಕೊಳ್ಳಬೇಕು. ಎಷ್ಟ ತನಕ ಆತನು ಅವರು ತಿಳುಕೊಳ್ಳಿದ ಒಬ್ಬ ಮಾನವನು ಯೇಸು ಕ್ರಿಸ್ತನ ವಿಷಯದಲ್ಲಿ ತಿಳುಕೊಳ್ಳುವುದಿಲ್ಲವ, ತಿಳುಕೊಳ್ಳುವ ರೀತಿಯಲ್ಲಿ ತಿಳುಕೊಳ್ಳುವುದಿಲ್ಲ, ಅಷ್ಟತನ ಅವನ ಜೀವಿತದಲ್ಲಿ ಹೋರಾಟ ಇದ್ದೇ ಇರ್ತದೆ. ಹೋರಾಟ ಬರುವಾಗ ಆ ಹೋರಾಟದಿಂದ ಅವನಿಗೆ ಗಟ್ಟಿ ನಿಲ್ಲಲಿಕ್ಕೆ ಆಗುವುದಿಲ್ಲ. ಅವನಿಗೆ ಅವನ ಜೀವಿತ ಏನಾಗ್ತದೆ, ಅವನು ಪಾಪ ಮಾಡಿಯೇ ಮಾಡ್ತಾನೆ.
ಸಮರ್ಪಣೆ ಯೇಸು ಸ್ವಾಮಿಯ ಪಾದಸನ್ನಿಧಾನಕ್ಕೆ ಬಂದು ಆತನ ಜೀವಿತವನ್ನು ಆತನ ಸಮರ್ಪಣೆ ಮಾಡದಿದ್ದರೆ ಅವನಿಗೆ ನಾವು ನೋಡುವಾಗಲೇ ಗೊತ್ತಾಗುತ್ತೆ, ಒಂದು ಶಾಪ ಇದ್ದ ವ್ಯಕ್ತಿ ಯಾವ ರೀತಿ ಮಾಡ್ತಾನೆ.
ಹ್ಞೂ ಹ್ಞೂ
ಯೇಸು ಸ್ವಾಮಿಯನ್ನು ನಂಬಿಕೊಂಡು ಶಾಪ ಇದ್ದ ವ್ಯಕ್ತಿ,
ಹ್ಞೂ ಸರಿ,
ಒಬ್ಬನು ಯೇಸು ಸ್ವಾಮಿಯನ್ನು ನಂಬಿಕೊಂಡು ಶಾಪ ಇಲ್ಲದ ವ್ಯಕ್ತಿ. ಈಗ ಯೇಸು ಸ್ವಾಮಿಯನ್ನು ನಂಬಿದ ಕೂಡಲೇ ದೇವರ ವಾಕ್ಯ ಹೇಳ್ತದೆ, ಎಲ್ಲ ಶಾಪಗಳಿಂದ ನಮಗೆ ಬಿಡುಗಡೆ ಆಗ್ತದೆ.
ಅವನು ಬಿಡುಗಡೆ ಆಯಿತು,
ಅಂದರೆ ಲೋಕದ ಪರಿಸ್ಥಿತಿಗಳಿಂದ ನಾವು ಬಿಡುಗಡೆ ಆಗ್ತೇವೆ. ಸೊ ಅವನನ್ನು ಮಾತನಾಡುವಾಗ ಶಾಪ ಅಂದರೆ ದೇವರ ಕಷ್ಟ ಉಂಟು ಅವನ ಜೀವಿತದಲ್ಲಿ, ನೋವುಂಟು ಅವನ ಜೀವಿತದಲ್ಲಿ, ಬಡತನ ಉಂಟು ಅವನ ಜೀವಿತದಲ್ಲಿ, ಸಾಲಗಳು ಉಂಟು ಅವನ ಜೀವಿತದಲ್ಲಿ.
ಬಿಡುಗಡೆ ಆಗ್ತದೆ ಅವನು.
ಯೇಸುವನ್ನು ನಂಬಿದ್ದಾನೆ, ಆದರೆ ಅವನು ಯಾವತ್ತೂ ಗುಣಗುಟ್ಟಲ್ಲ. ಯಾವತ್ತೂ ಅವನು
ಅರ್ಥ ಆದರೆ ಅವನು ಗುಣಗುಟ್ಟುವುದಿಲ್ಲ.
ಗುಣಗುಟ್ಟಲ್ಲ. ಅವನು ಏನು ಮಾಡ್ತಾನೆ?
ಹಾಂ, ಸ್ತೋತ್ರ ಕೊಡ್ತಾನೆ
ದೇವರನ್ನು ಸ್ತುತಿಸುತ್ತಾನೆ. ಸ್ತೋತ್ರ. ಜೆರೆಮಾಯ 29:11 ಪ್ರಕಾರ ನನ್ನ ಜೀವಿತದಲ್ಲಿ ಬಂದ ಎಲ್ಲ ಈ ಪರಿಸ್ಥಿತಿಗಳಿಗೆ ನಾನು ಸ್ತೋತ್ರವನ್ನು ಸಲ್ಲಿಸುತ್ತಾನೆ. ಇದು ನನಗೆ ನಾಶಕ್ಕೆ ಅಲ್ಲ, ಅದು ಒಳ್ಳೆಯದಕ್ಕೆ ಎಂದು ತೆಗೆದುಕೊಳ್ಳುತ್ತಾನೆ.
ಒಬ್ಬ.
ಶಾಪ ಇದ್ದ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ಆತನು ಏನು ಮಾಡ್ತಾನೆ? ಅವನು ಗುಣುಗುಡ್ತಾನೆ, ಸೇವಕರಿಗೆ ಬೈತಾನೆ, ಇದ್ದವರಿಗೆ ಬೈತಾನೆ. ಅಂದರೆ ಅವನು ಅವನ ಜೀವಿತವನ್ನು ಸಮರ್ಪಣೆ ಮಾಡಲಿಕ್ಕೂ ರೆಡಿ ಇಲ್ಲ, ಮತ್ತು ಸಮರ್ಪಣೆ ಮಾಡಿದವರಿಂದ ಬಂದ ಮಾತುಗಳಿಗೆ ಅಧೀನನಾಗಲು ರೆಡಿ ಇಲ್ಲ. ಅದಕ್ಕೋಸ್ಕರ ಅವನಲ್ಲಿ ಆ ಶಾಪಗಳು ಕೆಲಸ ಮಾಡುತ್ತವೆ.
ಅಂದರೆ ಅವನು ಯಾವ ರೀತಿಯಲ್ಲಿ ಯೇಸುಗೆ ತಿಳುಕೊಳ್ಳಬೇಕು ಆ ರೀತಿಯಲ್ಲಿ ಅವನು ತಿಳುಕೊಳ್ಳಿಲ್ಲ.
ಅವನು ತಿಳ್ಕೊಳ್ಳಿಲ್ಲ,
ಅದಕ್ಕೋಸ್ಕರ ಅವನು ಗುಣುಗುಡುತ್ತಾನೆ. ಅವನು ಗುಣುಗುಡುತ್ತಾನೆ ಅಂದರೆ ಯಾರು ಶಾಪದಿಂದ ಇದ್ದಾರೆ ಅವರು ನೋಡಿ, ಅವರ ಜೀವಿತದಲ್ಲಿ ನೋಡಿ, ಕಷ್ಟ ಬಂದರೆ ಅವರು ಗುಣುಗುಟ್ಟುದು, ಇದು ಏಕೆ ಬಂದೆ ನನಗೆ, ಅದು ಆಕೆ ಆಗಿದೆ ನಮ್ಮ ಜೀವಿತದಲ್ಲಿ, ನಮಗೇಕೆ ಅದು ಕಷ್ಟ, ಹಾಂ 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 ಯೇಸು ನಂಬಿದ್ದೇನೆ, ಇನ್ನೂ ಕೂಡ ಏಕೆ ನಮಗೆ ಕಷ್ಟ, ಇನ್ನೂ ಏಕೆ ನಮಗೆ ಇದೇ ಬಡತನ, ಇದೇ ಸಾಲದಲ್ಲಿ ಇದ್ದೇವೆ ನಾವು, ಇನ್ನೂ ಏಕೆಂದರೆ ಗುಣುಗುಟ್ಟುತ್ತಾರೆ.
ಗುಣಗುಡ್ತಾನೆ. ಯೇಸು ಸ್ವಾಮಿಯನ್ನು ನಂಬಿಯೂ ಇದೇ ಯಾಕೆ ಬಂದಿದೆ?
ಏಕೆಂದರೆ ಅವರು ತಿಳುಕೊಳ್ಳುವ ರೀತಿಯಲ್ಲಿ ತಿಳುಕೊಳ್ಳಿಲ್ಲ. ಒಬ್ಬ ತಿಳುಕೊಳ್ಳುವ ರೀತಿ ವ್ಯಕ್ತಿ ಇದ್ದಾನೆ, ಯೇಸುಗೆ ತಿಳುಕೊಳ್ಳುವವನು ವಿಶ್ವಾಸಿದ್ದಾನೆ. ಅವನು ಏನು ಮಾಡ್ತಾನೆ, ಎಷ್ಟು ಕಷ್ಟ ಬರಲಿ, ಎಷ್ಟು ಸಮಸ್ಯೆ ಬರಲಿ, ಸಾರ್ ದೇವರಿಗೆ ಸ್ತೋತ್ರ, ನೀನು ಕಥನೆ, ನಿನಗೆ ಸ್ತೋತ್ರ, ನಿನಗೆ ಸ್ತೋತ್ರ, ನಿನಗೆ ಎಷ್ಟು ಸರಿ ದೇವರಿಗೆ ಸ್ತೋತ್ರ ಮಾಡ್ತೇವೆ ನಾವು, ಎಷ್ಟು ಸರಿ ದೇವರಿಗೆ ನಾವು ಕೊಂಡಾಡ್ತೇವೆ ನಾವು ನಮ್ಮ ಜೀವಿತದಲ್ಲಿ, ಅದೇ ಕೊಂಡಾಟಿಗೆ ಅವನಿಗೆ ಬಿಡುಗಡೆ ಕೊಡ್ತದೆ. ಎಲ್ಲ ಸಂಗತಿಯಿಂದ ಆಶೀರ್ವಾದ ಉಂಟು ಅವನಿಗೆ.
ಅಂದರೆ ಅವನ ಮೇಲೆ ಎಲ್ಲ ದೇವರ ಆಶೀರ್ವಾದಗಳು ಉಂಟು.
ಅದು ಅಲ್ಲಿಂದ ರಿಲೀಸ್ ಆಗ್ತದೆ, ಬಿಡುಗಡೆ ಆಗ್ತದೆ, ಅವನ ಮೇಲೆ ಬಿಡುಗಡೆ ಆಗ್ತದೆ. ಅದರಿಂದ ಅವನಿಗೆ ಏನು ಅದರಿಂದ ಪಾರ್ ಮಾಡ್ತಾನೆ ಅವನಿಗೆ.
ಯೇಸು ಸ್ವಾಮಿ ಎಲ್ಲರಿಗೆ ಆಶೀರ್ವಾದ ಮಾಡಿದ್ದಾನೆ.
ಮಾಡಿದ್ದಾನೆ.
ನಾವು ಗುಣುಗುಟ್ಟಿದರೆ ಆಶೀರ್ವಾದಗಳಿಗೆ ನಾವೇ ತಡೆ ಆಗುತ್ತೇವೆ. ನಾವು ಸ್ತುತಿಸಿದರೆ ಆ ಆಶೀರ್ವಾದಗಳು ನಮ್ಮ ಮೇಲೆ ರಿಲೀಸ್ ಆಗುತ್ತವೆ.
ಬಿಡುಗಡೆ ಆಗ್ತದೆ.
ಹೌದು.
ಈ ಎರಡು ವ್ಯತ್ಯಾಸ ಅರ್ಥ ಆಗದ ಕಾರಣ ವಿಶ್ವಾಸಿಗೆ ಅರ್ಥ ಆಗಲಿಲ್ಲ. ಇಷ್ಟ ತನಕ ಯೇಸುವನ್ನು ಸ್ವೀಕಾರ ಮಾಡಿ ಅರ್ಥ ಆಗಲಿಲ್ಲ. ಇವರು ಗುಣುಗುಟ್ಟಿದ್ದರೆ ಆಶೀರ್ವಾದ ನಿಮ್ಮ ಮೇಲೆ ಬರುವುದಿಲ್ಲ. ಒಬ್ಬ ವಿಶ್ವಾಸ ಗುಣುಗುಟ್ಟದೆ ಕಷ್ಟ ಬಂದಿದೆ, ಸಾಲ ಉಂಟು, ಸಮಸ್ಯೆ ಉಂಟು, ಎಲ್ಲ ಉಂಟು, ಪರಿಸ್ಥಿತಿ ಹಾಳುಂಟು, ಮುಂದೇನಿಲ್ಲ, ಗಾಳಿಗಳು ಬರ್ತಾ ಉಂಟು. ಆದರೆ ನೀನು ಎಲ್ಲ ಸಂಗತಿಗೆ ನೀನು ಸ್ತೋತ್ರ ಕೊಟ್ಟರೆ ಆವಾಗ ಆಶೀರ್ವಾದ ಅವನ ಮೇಲೆ ಬಿಡುಗಡೆ ಆಗ್ತದೆ, ದೇವರ ಆಶೀರ್ವಾದ ಬಿಡುಗಡೆ ಆಗ್ತದೆ. ಇದೇ ವ್ಯತ್ಯಾಸ ಒಬ್ಬ ವ್ಯಕ್ತಿಯಲ್ಲಿ ವ್ಯತ್ಯಾಸ ಅಷ್ಟೇ. ಲೋಕದ ರೀತಿಯಲ್ಲಿ ನೀನು ಗುಣುಗುಟ್ಟಿದರೆ ಅದು ಬರಲಿ, ಅದು ನಿನಗೆ ಆಶೀರ್ವಾದ ಬರಲಿಕ್ಕೆ ಸಾಧ್ಯ ಇಲ್ಲ, ಆಶೀರ್ವಾದ ಬರೋದಿಲ್ಲ. ಅದಕ್ಕೋಸ್ಕರ ಒಬ್ಬ ವಿಶ್ವಾಸಿಯು ಯೇಸುವನ್ನು ತಿಳುಕೊಳ್ಳುವ ರೀತಿಯಲ್ಲಿ ತಿಳ್ಕೊಳ್ಬೇಕು ಮತ್ತು ಆತನ ಹೆಜ್ಜೆಯಲ್ಲಿ ನಾವು ನಡೆಯಬೇಕು ಅಂತ ದೇವರು ಬಯಸ್ತಾನೆ. ಆತನ ಮಾರ್ಗದಲ್ಲಿ, ಕ್ರಿಸ್ತನ ಮಾರ್ಗದಲ್ಲಿ ನಾವು ನಡೆಯಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ದೇವರು ಏನು ಬಯಸ್ತಾ ಇದ್ದಾನೆ? ನನ್ನ ಮಗ ಯೇಸು ಕ್ರಿಸ್ತನು ಏನು ನಿಮಗೆ ಕಲಿಸಿಕೊಟ್ಟಿದ್ದಾನೆ, ಆ ಮಾರ್ಗದಲ್ಲಿ ನೀವು ನಡೆಯಬೇಕು, ಒಬ್ಬ ವಿಶ್ವಾಸಿ ನಡೆಯಬೇಕೆಂದು ಬಯಸ್ತಾನೆ. ಏಕೆಂದರೆ ಒಬ್ಬ ವಿಶ್ವಾಸಿಯ ಜೀವಿತದಲ್ಲಿ ಯೇಸು ಕ್ರಿಸ್ತನಿಗೆ ಒಳಗೆ ಇಟ್ಟರೆ ಮಾತ್ರ ಅವನಿಗೆ ಎಲ್ಲ ಹೋರಾಟದಿಂದ ಅವನಿಗೆ ಜಯಿಸಲಿಕ್ಕೆ ಆಗ್ತದೆ, ಇಲ್ಲದ್ರೆ ಅವನಿಗೆ ಜಯಿಸಲಿಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ನೋಡಿ, ಮಾನವನು ದೇವರ ಹಾಗೆ ಅಲ್ಲ. ಮಾನವನ ಹತ್ರ ತುಂಬ ಬಲಹೀನತೆ ಇರ್ತದೆ, ಬಲಹೀನತೆ ಇರ್ತದೇ ಇರ್ತದೆ. ಅದಕ್ಕೋಸ್ಕರ ಯೇಸು ಹೇಳ್ತಾನೆ ಶಿಷ್ಯರಿಗೆ ಒಂದು ಕಡೆಯಲ್ಲಿ, ನೀವು ಶೋಧನೆಗೆ ಬೀಳದಾಗೆ ನೀವು ಪ್ರಾರ್ಥನೆ ಮಾಡಿರಿ, ಶೋಧನೆಗೆ ಬೀಳದಾಗೆ ಪ್ರಾರ್ಥನೆ ಮಾಡಿರಿ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಅವರು ಮಲಗಿದರೆಂದು ದೇವರ ವಾಕ್ಯ ಹೇಳ್ತದೆ. ಅವರು ಪ್ರಾರ್ಥನೆ ಮಾಡಲಿಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ. ಯಾವಾಗ ಅವರು ಪ್ರಾರ್ಥನೆ ಮಾಡಲಿಲ್ಲ, ಯೇಸುಗೆ ಹಿಡೀಲಿಕ್ಕೆ ಬರುವಾಗ, ಆ ರಾತ್ರಿ ಹಿಡೀಲಿಕ್ಕೆ ಬರುವಾಗ ಎಲ್ಲರೂ ಚದರಿ ಹೋದರು, ಎಲ್ಲರಲ್ಲಿಂದ ಓಡಿದರು ಅಂತ ದೇವರ ವಾಕ್ಯ ಹೇಳ್ತದೆ. ಯೋಹಾನನು ಕೂಡ ಅಲ್ಲಿ ಜಾನ್ ಇದ್ದಾನೆ, ಅವನು ಕೂಡ ದೂರದಲ್ಲಿದ್ದವನು. ಏಕೆ? ಅವನಿಗೆ ಕೂಡ ಹೆದರಿಕೆ, ಎಲ್ಲರೂ ಓಡಿಯೋದು. ಏಕೆಂದರೆ ಅವನ ಒಬ್ಬ ವ್ಯಕ್ತಿಯ, ವಿಶ್ವಾಸಿಯ ವ್ಯಕ್ತಿಯ ಜೀವಿತದಲ್ಲಿ ಪ್ರಾರ್ಥನೆ ಇಲ್ಲದಿದ್ದರೆ ಖಂಡಿತವಾಗಿ ಅವನು ಪಾಪಕ್ಕೆ ಒಳಗಾಗ್ತಾನೆ, ಅವನು ಬಿದ್ದು ಹೋಗ್ತಾನೆ. ಇವತ್ತು ಬಿದ್ದು ಹೋಗಲಿಕ್ಕೆ ಕಾರಣ ಏನು? ಅವನ ಜೀವಿತದಲ್ಲಿ ಪ್ರಾರ್ಥನೆ ಇಲ್ಲ. ಪ್ರಾರ್ಥನೆ ಇಲ್ಲದ ಕಾರಣ ಅವನು ಬಿದ್ದು ಹೋಗ್ತಾನೆ. ಲೋಕಕ್ಕೆ ಪ್ರತ್ಯೇಕ ಆಗಲಿಲ್ಲ ಅವನು, ಯೇಸುಗೆ ತಿಳುಕೊಳ್ಳಿಲ್ಲ ಆತನು. ತಿಳುಕೊಳ್ಳುವ ರೀತಿಯಲ್ಲಿ ತಿಳುಕೊಳ್ಳದರ ಕಾರಣ ಅವನು ಗುಣುಗುಟ್ಟುತ್ತಾನೆ, ದೇವರ ಆಶೀರ್ವಾದ ಅವನಲ್ಲಿ ಬರುವುದಿಲ್ಲ.
ಒಬ್ಬರಿಗೆ ಪ್ರೀತಿ ಮಾಡಲಿಕ್ಕೆ ಅವನಿಗೆ ಆಗುವುದಿಲ್ಲ, ಬೇರೊಬ್ಬರಿಗೆ ಪ್ರೀತಿ ಮಾಡಲಿಕ್ಕೆ ಆಗುವುದಿಲ್ಲ. ಒಬ್ಬ ವಿಶ್ವಾಸಿ ಇನ್ನೊಂದು ವಿಶ್ವಾಸಿಗೆ ನೋಡುವಾಗ ಏನು ಆ ಪ್ರೀತಿ ಏನು, ಯಾವ ರೀತಿಯಲ್ಲಿ ಒಂದು ಪ್ರೀತಿ ಮಾಡಬೇಕು, ಆ ಪ್ರೀತಿ ಅವನ ಒಳಗೆ ಹುಟ್ಟುವುದಿಲ್ಲ. ಏಕೆ? ಒಂದು ವೇಳೆ ಕ್ರಿಸ್ತನ ಸ್ವಭಾವ ಅವನ ಒಳಗಿದ್ದರೆ, ಕ್ರಿಸ್ತನ ಸ್ವಭಾವ ಹುಟ್ಟಿದರೆ ಒಳಗೆ ಖಂಡಿತವಾಗಿ ಅವನು ಬೇರೊಬ್ಬನಿಗೆ ಪ್ರೀತಿ ಮಾಡಲಿಕ್ಕೆ ಆಗ್ತದೆ. ಇಲ್ಲದ್ರೆ ಅವನಿಗೆ ಪ್ರೀತಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅವನಿಗೆ ಏಕೆಂದರೆ ಅವನು ಬಲಹೀನತೆಯಲ್ಲಿ ಇದ್ದಾನೆಂದು ಅರ್ಥ. ಇವತ್ತು ಎಷ್ಟೋ ಮಂದಿ ವಿಶ್ವಾಸಿಗಳು, ಎಷ್ಟೋ ಮಂದಿ ತುಂಬ ಬಲಹೀನತೆಯಲ್ಲಿದ್ದಾರೆ. ತುಂಬ ಜನ ಪ್ರಾರ್ಥನೆ ಮಾಡುವುದಿಲ್ಲ, ಎಷ್ಟೋ ಜನ ಪ್ರಾರ್ಥನೆ ಮಾಡುವುದಿಲ್ಲ. ಎಲ್ಲ ನಾನು ಯೇಸು ಕ್ರಿಸ್ತನಿಗೆ ಸ್ವೀಕಾರ ಮಾಡಿದ್ದೇನಲ್ಲ ಅಂದು. ನಾನು ನೋಡಿದರ ಪ್ರಕಾರ ಈ ಲಾಕ್ಡೌನಲ್ಲಿದ್ದಾರೆ ಎಷ್ಟೋ ಮಂದಿ ಒಂದು ಪ್ರಾರ್ಥನೆಯ ಇಂಟ್ರೆಸ್ಟೇ ಹೋಗಿದೆ, ಪ್ರಾರ್ಥನೆಯ ಜೀವಿತ ಇಲ್ಲ. ಮಾಡಿದರೆ ಕೂಡ ಒಂದು 5 ನಿಮಿಷ 10 ನಿಮಿಷ ಪ್ರಾರ್ಥನೆ ಮಾಡಿದರೆ ಮಾಡಿದರೆ, ಇಲ್ಲದರೆ ಇಲ್ಲ. ಸತ್ಯವೇದ ಓದಿಲ್ಲ. ಇಡೀ ದಿವಸ ಲೋಕದ ರೀತಿಯಲ್ಲಿ ನಡೀತಾ ಇದ್ದಾರೆ. ಲೋಕದಲ್ಲಿ ಏನಾಗ್ತದೆ, ನಾಳೆ ಏನಾಗ್ತದೆ, ಇವತ್ತೇ ಏನಾಗ್ತದೆ, ಇನ್ನು ಮುಂದೆ ಏನಾಗ್ತದೆ, ಅದೇ ಆಲೋಚನೆ. ಈ ಸೀರಿಯಲ್ ನೋಡಿ, ಈ ನ್ಯೂಸ್ ನೋಡಿ, ಅದರಲ್ಲೇ ಮುಳುಗಿದ್ದಾರೆ. ಏಕೆಂದರೆ ಯಾರು ಅದರಲ್ಲಿ ಮುಳುಗಿದ್ದಾರೋ ಇನ್ನೂ ಲೋಕದಲ್ಲಿ ಇದ್ದಾರೆ ಅಂತ ಅರ್ಥ. ಯೇಸು ಏನು ಹೇಳ್ತಾನೆ? ನೀನು ನಾಳೆ ವಿಷಯದಲ್ಲಿ ಚಿಂತೆ ಮಾಡಬೇಡ. ಏನು ಹೇಳ್ತಾನೆ? ನಾಳೆ ವಿಷಯದಲ್ಲಿ ನೀನು ಚಿಂತೆ ಮಾಡಿ,
ನಾಳೆಯ ದಿನವು ನಿನಗೋಸ್ಕರ ಚಿಂತಿಸುತ್ತದೆ.
ಆತನಿಗೋಸ್ಕರ ಚಿಂತಿಸ್ತದೆ, ನೀನು ಚಿಂತಿಸಬೇಡ, ನಾಳೆ ವಿಷಯದಲ್ಲಿ ಚಿಂತಿಸಬೇಡ ಅಂತ ಯೇಸು ಹೇಳಿದ್ದಾನೆ.
ಹೌದು, ಅಂದರೆ ದೇವರು ನಮಗೋಸ್ಕರ ನಾಳೆಯ ದಿವಸ ಏನು ಮಾಡಬೇಕೆಂದ್ರೆ ದೇವರು ನಮಗೋಸ್ಕರ ಚಿಂತಿಸುತ್ತಾನೆ.
ಆತನು ಚಿಂತಿಸ್ತಾನೆ.
ನಾವು ಚಿಂತೆ ಮಾಡಿದರೆ ದೇವರು ಚಿಂತಿಸಲ್ಲ. ನಮ್ಮ ಚಿಂತೆಯನ್ನು ದೇವರಿಗೆ ವಹಿಸಿದರೆ ದೇವರು ನಮಗೋಸ್ಕರ ಚಿಂತಿಸುತ್ತಾನೆ.
ನಮಗೋಸ್ಕರ ಆತನು ಚಿಂತಿಸ್ತಾನೆ. ಆ ಒಂದು ತಿಳುವಳಿಕೆ, ಆ ಒಂದು ನಂಬಿಕೆ ಅವನ ಒಳಗೆ ಹುಟ್ಟಬೇಕು. ಹುಟ್ಟಿದರೆ ಖಂಡಿತವಾಗಿ ಅವನಿಗೆ ಕ್ರಿಸ್ತನ ಮಾರ್ಗದಲ್ಲಿ ನಡೆಯಲಿಕ್ಕೆ ಆಗ್ತದೆ, ಇಲ್ಲದರೆ ಅವನಿಗೆ ನಡೆಯಲಿಕ್ಕೆ ಆಗುವುದಿಲ್ಲ. ಮುಂದೆ ದೇವರ ವಾಕ್ಯ ಅಲ್ಲಿ ಹೇಳ್ತದೆ, ನೀನು ನನಗೆ ಕೊಟ್ಟದನ್ನೆಲ್ಲ
ನೀನು ನನಗೆ ಕೊಟ್ಟದ್ದೆಲ್ಲ ನಿನ್ನಿಂದಲೇ ಬಂದದೆಂದು ಈಗ ಇವರು ತಿಳಿದುಕೊಂಡಿದ್ದಾರೆ.
ನಿನ್ನಿಂದಲೇ ಬಂದದ್ದು. ನೋಡಿ, ಇವರು ಈಗ ದೇವರಿಂದಲೇ ಬಂದಿದ್ದೆಂದು ಈಗ ತಿಳ್ಕೊಳ್ಬೇಕು.
ಈಗ ಜನರು ಇದು ದೇವರಿಂದ ಬಂದಿದೆಂದು ತಿಳಿದುಕೊಳ್ಳುವುದಿಲ್ಲ.
ದೇವರಿಂದಲೇ ಬರುವುದು,
ಹೌದು, ಎಲ್ಲ ಸಂಗತಿಗಳು ನಮಗೆ ಬರುವುದು ದೇವರಿಂದಲೇ.
ದೇವರಿಂದಲೇ,
ಅದು ದೇವರಿಂದಲೇ ಬಂದಿದ್ದೆಂದು ಒಂದು ಜಾಗಕ್ಕೆ ತೆಗೆದುಕೊಂಡು ಹೋಗಬೇಕಾದ್ರೆ ಆ ಜಾಗಕ್ಕೆ ದೇವರೇ ತಂದದ್ದು.
ದೇವರೇ ತಂದೆಂದು ಇವನು ತಿಳ್ಕೊಳ್ಬೇಕು. ಎಷ್ಟ ತನಕ ಅವನು ತಿಳ್ಕೊಳ್ಳುವುದಿಲ್ಲ ಅಷ್ಟ ತನಕ ಅವನಿಗೆ ಹೋರಾಟ ಉಂಟೆ.
ಬ್ಲೆಸ್ಸಿಂಗ್ ಬರಲ್ಲ.
ಬ್ಲೆಸ್ಸಿಂಗ್ ಬರೋ ಹೋರಾಟ, ಹೋರಾಟದಿಂದ ಹೋರಾಟ, ಹೋರಾಟದಿಂದ ಹೋರಾಟ. ಏಕೆ ಇವನು ತಿಳ್ಕೊಳ್ಳಿಲ್ಲ? ಇವನ ಮೇಲೆ ಏನೊಂದು ಯೋಜನೆ ದೇವರ ಇತ್ತು, ಆ ಯೋಜನೆ ಪರಿಪೂರ್ಣ ಆಗಬೇಕಾದರೆ ಇವನು ಇವನ ಕರೆ ಇವನಿಗೆ ತಿಳಿಯಲಿಲ್ಲ. ಆದ ಕಾರಣ ಇವನು ಹೋರಾಟದಲ್ಲಿದ್ದಾನೆ. ಇವತ್ತು ಎಷ್ಟೋ ಜನ ಹೋರಾಟದಲ್ಲಿ. ಇವತ್ತು ನಾವು ಇಲ್ಲಿ ದೇವರ ವಾಕ್ಯ ಬರೆಯದ ಬೇಕಾದ್ರೆ ಏನು ಮಗು, ನಾವು ಅವನು ತಿಳುಕೊಳ್ಳಿದ್ದಾನೆ. ಹೇಗೆಂದರೆ,
ನೀನು ನನಗೆ ಹೇಗೆಂದರೆ ನೀನು ನನಗೆ ಕೊಟ್ಟ ಮಾತುಗಳನ್ನು
ನೀನು ನನಗೆ ಕೊಟ್ಟ ಮಾತುಗಳನ್ನು ಇವರಿಗೆ ಕೊಟ್ಟಿದ್ದೇನೆ.
ನಾನು ಇವರಿಗೆ ಕೊಟ್ಟಿದ್ದೇನೆ.
ತಂದೆಯಾದ ದೇವರು ಯೇಸುಗೆ ಯಾವ್ಯಾವ ಮಾತು ಕೊಟ್ಟಿದ್ದಾನೋ, ಪ್ರಾಮಿಸ್ ಮಾಡಿದನೋ, ಎಲ್ಲ ಒಬ್ಬ ವಿಶ್ವಾಸಿಗೆ ಕೊಟ್ಟಿದ್ದಾನೆ.
ಅಲ್ಲ, ಆ ಎಲ್ಲ ವಿಶ್ವಾಸಿಗೆ ಸೇವಕನ ಮುಖಾಂತರ ಹೋಗಿದೆ.
ಅದೇ ಸೇವಕನ ಮುಖಾಂತರ ಕೊಟ್ಟಿದ್ದಾನೆ.
ಅದು ಸೇವಕನ ಮುಖಾಂತರ ದೇವರು ನನಗೋಸ್ಕರ ಮಾತಾಡಿದ್ದಾನೆಂದು ಅವನು ನಂಬಲ್ಲ.
ಅವನು ತಿಳ್ಕೊಳ್ಳಬೇಕು.
ಅಲ್ಲ, ಒಂದು ಪಾಪದ ಸಂಗತಿ ಮಾಡುವುದಾದರೆ ದೇವರು ಸೇವಕನ ಮುಖಾಂತರ ನೀನು ಇಂಥ ಪಾಪ ಮಾಡಿದ್ದಿ ಎಂದು ದೇವರು ತಿಳಿಸುತ್ತಾನೆ.
ಖಂಡಿತವಾಗಿ
ಮನುಷ್ಯರು ಮಾಡುವ ಪಾಪಗಳು ನಮಗೆ ಗೊತ್ತಿಲ್ಲ, ಸೇವಕರಿಗೆ ಗೊತ್ತಿಲ್ಲ.
ಹೌದು.
ಅದೇ ದೇವರಿಗೆ ಎಲ್ಲವೂ ತಿಳಿದಾದ್ರಿಂದ ದೇವರು ನಮ್ಮ ಪಾಪಗಳನ್ನು ಸೇವಕರ ಮುಖಾಂತರ ನಮ್ಮ ಬಯಲು ಮಾಡ್ತಾನೆ. ಆಗ ಸೇವಕರು ಆ ಪಾಪಗಳನ್ನು ದೇವರು ಮಾತನಾಡಿದನ್ನು ಒಪ್ಪಿಕೊಂಡರೆ, ಓ ನಾನು ಇಂಥ ಪಾಪ ಮಾಡಿದ್ದೇನೆ ಎಂದು ಆತನು ಒಪ್ಪಿಕೊಂಡಿದ್ದರೆ ಅವನಿಗೆ ಆಶೀರ್ವಾದ ಬರ್ತದೆ.
ವಿಶ್ವಾಸಿ ಒಪ್ಪಿಕೊಂಡರೆ ಅವನಿಗೆ ಆಶೀರ್ವಾದ.
ಅವನು ಏನು ತಿಳಿದುಕೊಡ್ತಾನೆ ಅಂದರೆ, ಯಾರೂ ನಂಬಿಗಸ್ತರು ನನ್ನ ಬಗ್ಗೆ ಸೇವಕರಿಗೆ ಹೇಳಿದ್ದಾರೆ, ಚಾಡಿ ಹೇಳಿದ್ದಾರೆ, ಆದುದರಿಂದ ಇವರು ನನಗೆ ಹೇಳ್ತಾರೆ.
ಚಾಡಿ ಹೇಳಿದ್ದಾರೆ.
ಹೀಗೆ ನೀನು ಮನವರಿಕೆ ಮಾಡಿದರೆ ನಿನ್ನ ಆಶೀರ್ವಾದವನ್ನು ನೀನೇ ಕಳಕೊಳ್ತಿ.
ಅವನೇ ಕಳೆಕೊಳ್ಳುತ್ತಾನೆ.
ಅಂದರೆ ಇದು ಮಾತು, ದೇವರು ನನ್ನ ಪಾಪಗಳನ್ನು ಸೇವಕರ ಮುಖಾಂತರ ದೇವರು ನನಗೆ ತಿಳಿಯಪಡಿಸಿದ್ದಾನೆ ಎಂದು ಆ ಪಾಪಗಳನ್ನು ಬಿಡ್ಲಿಕ್ಕೆ ನನಗೆ ಕೃಪೆ ಕೊಡುವಂದು ಬೇಡಬೇಕು. ಇಲ್ಲದಿದ್ದರೆ ನಾನು ದೇವರೇ ಇದನ್ನು ಬಿಟ್ಟು ಬಿಡ್ತೇನೆ, ಬಿಟ್ಟು ಬಿಡ್ತೇನೆ ಎಂಬ ನಿರ್ಧಾರಕ್ಕೆ ಬರುವಾಗ ದೇವರವನ್ನು ಆಶೀರ್ವಾದ ಮಾಡ್ತಾನೆ.
ಖಂಡಿತವಾಗಿ ದೇವರು ಆಶೀರ್ವಾದ ಮಾಡ್ತಾನೆ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಮಾತುಗಳು ನಾನು ಇವರಿಗೆ ಕೊಟ್ಟಿದ್ದೇನೆ, ಇವರು ಈ ಮಾತುಗಳನ್ನು
ಮಾತುಗಳನ್ನು ಕೈಗೊಂಡು ನನ್ನನ್ನು ನಿನ್ನ ಬಳಿಯಿಂದ ಹೊರಟು ಬಂದನೆಂದು ನಿಜವಾಗಿ ತಿಳಿದು ನೀನೇ ನನ್ನನ್ನು ಕಳಿಸಿಕೊಟ್ಟಿರುವುದಾಗಿ ನಂಬಿದ್ದಾರೆ.
ನಂಬಿದ್ದಾರೆ. ಇದು ಮೊದಲು ನಂಬಬೇಕು. ವಾಕ್ಯವು ಬಾಯಿಂದ ಬರುವ ವಾಕ್ಯವು ಅದು ದೇವರಿಂದ ಬಂದ ವಾಕ್ಯವು ಎಂದು ಅವನು ನಂಬಿದರೆ ಅವನಿಗೆ ಆಶೀರ್ವಾದ.
ಒಂದು ದೇವರಿಂದ ಬರುವ ಮಾತುಗಳು ಸತ್ಯವೆಂದು ನಂಬಬೇಕು. ಅದೇ ರೀತಿ ಈ ಸೇವಕರನ್ನು ದೇವರು ಆರಿಸಿದ್ದಾನೆಂದು ನಂಬಬೇಕು.
ಅದು ನಂಬಬೇಕು ಅವರು.
ಜನ ಅದು ನಂಬಿಗಸ್ತರು, ಸಭೆಗೆ ಬರುವವರು ಈ ಸೇವಕರು ದೇವರಿಂದ ಬಂದವರೆಂದು ಒಪ್ಪಿಕೊಳ್ಳದಿದ್ದರೆ, ದೇವರು ಇವರ ಮುಖಾಂತರ ನನ್ನ ಜೀವಿತಕ್ಕೆ ಮಾತನಾಡುತ್ತಾರೆಂಬ ನಂಬಿಕೆ ಅವರು ಬರದಿದ್ದರೆ ಅವರಿಗೆ ಯಾವ ಆಶೀರ್ವಾದಗಳು ಬರಲ್ಲ.
ಯಾವುದು, ಏಕೆಂದರೆ ಅವರ ಜೀವಿತದಲ್ಲಿ ಒಂದು ಹೋರಾಟನೇ ಇರ್ತದೆ.
ಅಂದರೆ ದೇವರ ಸನ್ನಿಧಾನಕ್ಕೆ ಬಂದವರು ಸೇವಕರ ವಿರೋಧವಾಗಿ ಗುಣುಗುಟ್ಟುವ ಯಾವ ಮಾತುಗಳು ಅವರಲ್ಲಿ ಇರಬಾರ್ದು.
ಒಂದೊಳ್ಳೆ ಇದ್ದರೆ ಅವರಿಗೆ ಆಶೀರ್ವಾದ ಬರುವುದಿಲ್ಲ.
ಬರಲ್ಲ. ಅಂದರೆ ದೇವರು ಇಲ್ಲಿ ಏನು ಹೇಳ್ತಾರೆ, ದೇವರು ನಿಜವಾಗಿ ನನ್ನನ್ನು ನಿನ್ನ ಬಳಿಯಿಂದ ಹೊರಟು ಬಂದವನೆಂದು, ಯೇಸು ಸ್ವಾಮಿಯು ದೇವರ ಬಳಿಯಿಂದ ಹೊರಟು ಬಂದಾನೆಂದು ಹೇಗೆ ನಾವು ನಂಬುತ್ತೇವೋ ಅದೇ ರೀತಿಯಲ್ಲಿ ಒಂದು ಸೇವಕನನ್ನು ದೇವರೇ ಇಟ್ಟಿದ್ದಾನೆಂದು ಸಭೆಗೆ ಬರುವ ಜನರು ಒಪ್ಪಿಕೊಳ್ಬೇಕು.
ಹ್ಮ್ ಹ್ಮ್ ಒಪ್ಪಿಕೊಳ್ಳಬೇಕು.
ಆವಾಗ ಮಾತ್ರ ಸೇವಕರ ಬಾಯಿಂದ ಬರುವ ಮಾತುಗಳು ಅವರಿಗೆ ಆಶೀರ್ವಾದವಾಗುತ್ತದೆ. ಯಾವ ಗುಣಗೊಟ್ಟುವ ಸಂಗಾತಿಗಳು ನಂಬಿಗಸ್ತರಲ್ಲಿ ಸೇವರಿಗೆ ವಿರೋಧವಾಗಿ ಇದ್ದರೆ, ಸೇವರು ನಿನ್ನನ್ನು ಆಶೀರ್ವಾದವಾಗಲೆಂದು ಹೇಳಿದರೆ ನೀನು ಆಶೀರ್ವಾದವಾಗಲ್ಲ, ಅದು ಶಾಪವಾಗಿ ಪರಿಣಮಿಸುತ್ತದೆ.
ಶಾಪವಾಗಿ ಬದಲಾಗ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕು? ನಮಗೆ ಯಾಕೆ ಥರ ಆಶೀರ್ವಾದ ಬರಲ್ಲ? ಏಕೆಂದರೆ ಅಪನಂಬಿಕೆ ನಮ್ಮದು. ಒಂದು ಸಂಗತಿ, ನಾವು ದೇವರ ವಾಕ್ಯವನ್ನು ನಂಬುವುದಿಲ್ಲ. ಎರಡನೇ ಸಂಗತಿ, ಸೇವಕರ ಬಾಯಿಂದ ದೇವರು ಮಾತಾಡ್ತಾನೆ ನಂಬುವುದಿಲ್ಲ. ಆದ ಕಾರಣ ಜನರು ಎಷ್ಟು ಗಲಿಬಿಲಿಲಿದ್ದರೆ ಆತನ ದೇವರ ವಾಕ್ಯವನ್ನು ಅವರು ಸ್ವೀಕಾರ ಮಾಡುವುದಿಲ್ಲ ಮತ್ತು ನಡೆಯುವುದಿಲ್ಲ.
ಆದುದರಿಂದ ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸೇವಕರ ಮುಖಾಂತರ ವಾಕ್ಯವನ್ನು ತಿಳಿದು ಯಾಕೆ ನಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ಬರಲ್ಲ. ಒಂದು, ನಮ್ಮ ಜೀವಿತದಲ್ಲಿ ಗುಣುಗುಟ್ಟುವಿಕೆ ಇರುವುದರಿಂದ ದೇವರು ನಮ್ಮನ್ನು ಆಶೀರ್ವಾದಗಳಿಗೆ ತಡೆಯಾಗಿದೆ. ಎರಡು, ಒಂದು ವ್ಯಕ್ತಿಯನ್ನು, ಒಂದು ಸೇವಕನನ್ನು ಆ ಜಾಗಕ್ಕೆ ದೇವರೇ ಇಟ್ಟಿದ್ದರಿಂದ ಮತ್ತು ಆ ಜಾಗಕ್ಕೆ ಒಂದು ನಂಬಿಕಸ್ಥರನ್ನು ದೇವರೇ ಕರೆತದಿಂದ ಆ ಸೇವಕನನ್ನು ದೇವರು ಅಭಿಷೇಕಿಸಿದ್ದಾನೆಂಬ ಒಂದು ದೃಢ ನಿರ್ಧಾರ ನಮ್ಮ ಹೃದಯದಲ್ಲಿ ಹುಟ್ಟಿದರೆ ಮತ್ತು ದೇವರು ಅವರ ಮುಖಾಂತರ ನಮ್ಮ ಸಂಗಡ ಮಾತನಾಡಿ ಆ ಮಾತನಾಡಿದ ಮಾತುಗಳಿಗೆ ನಾನು ವಿಧೇಯರಾದರೆ ಮಾತ್ರ ದೇವರು ನಮ್ಮನ್ನು ಆಶೀರ್ವದಿಸುತ್ತಾನೆ. ಈ ಎರಡು ಸಂಗತಿಗಳು ನಮ್ಮ ಜೀವಿತದಲ್ಲಿ ಬರದಿದ್ದ ಕಾರಣ ಏನು ನಾವು ಸಭೆಗೆ ಬಂದರೂ ನಮ್ಮ ಜೀವಿತದಲ್ಲಿ ಬಿಡುಗಡೆ ಕಾಣಲ್ಲ. ಅದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡುವ, ನಮ್ಮೆಲ್ಲರೂ ಕಣ್ಣು ಮುಚ್ಚುವ, ದೇವರ ಹತ್ರದಲ್ಲಿ ಪ್ರಾರ್ಥಿಸುವ, ದೇವರೇ ಒಂದು ಶುದ್ಧ ಹೃದಯವನ್ನು ನನಗೆ ಕೊಡು, ನಾನು ಏನನ್ನು ನಿನ್ನ ವಾಕ್ಯದಿಂದ ತಿಳಿದುಕೊಳ್ಳಬೇಕಾ? ದೇವರು ಇವತ್ತು ನನ್ನ ಸಂಗಡ ಸೇವಕರ ಮುಖಾಂತರ ಯಾವ ಮಾತನ್ನು ಮಾತಾಡಿದರ ಆ ಮಾತಿಗೆ ಅಧೀನನಾಗಿ ಮುಂದಿನ ದಿನಮಾನಲ್ಲಿ ಜೀವಿಸಲು ಮತ್ತು ಸೇವಕರ ಬಾಯಿಂದ ಬಂದ ಮಾತುಗಳು ನನ್ನನ್ನು ನಂಬಲು ನೀನು ಕೃಪೆ ಕೊಡು. ನಿನ್ನ ಚಿತ್ತಕ್ಕೆ ವಿರೋಧವಾಗಿ ಎಲ್ಲಿಯಾದರೂ ಸೇವಕರಿಗೆ ವಿರೋಧವಾಗಿ, ಸಭೆಗೆ ವಿರೋಧವಾಗಿ, ಅವರ ಬಾಯಿಂದ ಹೊರಟ ಮಾತುಗಳಿಗೆ ವಿರೋಧವಾಗಿ ಏನಾದರೂ, ಆ ಸೇವಕರ ಬಲಹೀನತೆಗೆ ವಿರೋಧವಾಗಿ ಏನಾದರೂ ಮಾತನಾಡಿ ನಮ್ಮ ಜೀವಿತದಲ್ಲಿ ಯಾವುದಾದರೂ ಬಂದಿದ್ದರೆ ಯೇಸುವಿನ ನಾಮದಲ್ಲಿ ನಾವು ಕ್ಷಮೆ ಕೇಳುವ. ಆ ಜಾಗದಲ್ಲಿ ಯೇಸುವಿನ ರಕ್ತವನ್ನು ನಾವು ಬೇಡಿಕೊಳ್ಳುವ. ಯಾಕೆಂದರೆ ಸಕಲ ಪಾಪದಿಂದ ನಮ್ಮನ್ನು ಬಿಡುಗಡೆ ಮಾಡುವುದು ಎಫೆಸ 1:7 ಪ್ರಕಾರ ಯೇಸುವಿನ ರಕ್ತವೇ. ಆದುದರಿಂದ ಆ ಯೇಸುವಿನ ರಕ್ತಕ್ಕೆ ನಮ್ಮನ್ನೇ ಒಪ್ಪಿಸಿ ಬಿಡುವ. ಆ ಯೇಸುವಿನ ರಕ್ತವು ನಮ್ಮನ್ನು ಕ್ಷಮಿಸಲಿ ಮತ್ತು ದೇವರು ಇವತ್ತಿನ ದಿವಸ ಮಾತಾಡಿದ ಮಾತುಗಳಿಂದ ನಮಗೆ ಆಶೀರ್ವಾದವಾಗಲಿ. ಯೇಸುವಿನ ನಾಮದಲ್ಲಿ ಬೇಡುವ ತಂದೆಯೇ, ಆಮೇನ್. ಪ್ರಿಯ ವೀಕ್ಷಕರೇ, ದೇವರ ಸಂದೇಶವನ್ನು ಕೇಳಿದ್ದೀರಿ. ಆ ಸಂದೇಶವು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮುಂದಿನ ಸಂಚಿಕೆಗೆ ನಾವು ಬರುವ ತನಕ, ಮುಂದಿನ ವಾರದಲ್ಲಿ ನಾವು ಬರುವ ತನಕ Aasare TVಯನ್ನು ವೀಕ್ಷಿಸ್ತಾ ಇರಿ, ನಮಗೋಸ್ಕರ ಪ್ರಾರ್ಥಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.